ಇನ್ನೊಂದು ನಾವು ಬರ್ಸೆಟ್ ಐತ್ರಪ್ಪ, ಅಲ್ಲಿಂದ ಪಿ ಪಿ ಓದ್ತೀವಿ.
ಇತ್ತತ್ತ ಕುಂದ್ರತೀನಿ. ಪಿ ಪಿ ಓದ್ತೀರಿ?
ಆದ್ರೆ ನಾವು ಮಾಸ್ಟ್ರಿ
ಓ ಸನಾಯಿ ಅಪ್ಪಣ್ಣ.
ಸಾನಾಯಿ ಅಪ್ಪಣ್ಣು ಸನಾದಿ ಅಪ್ಪಣ್ಣು ಅದು
ಹಾ, ಸನಾದಿ ಅಪ್ಪಣ್ಣ. ನೀವು ಮೇಷ್ಟ್ರು ಅದ್ರಾಗ.
ಮೇಷ್ಟ್ರು ಅದ್ರಾಗ.
ಆ ಶರಣ್ರಿ, ನಿಮ್ಗ ನಮಸ್ಕಾರ.
ಸರಿ ಸರಿ.
ಏನೇನ ಹಾ ಅದ್ರ ಬಗ್ಗೆ ಒಂಚೂರು ಹೇಳ್ರಿ ನಮ್ಗ.
ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ.
ಇದು ಹ
ಸರಿಗರಿ ಸರಿಗರಿ ಸರಿಗಮ ರಿಗಮ ಪ ರಿಗಮ ಪ ರಿಗಮ ಪ ಗಮ ಪದ ಗಮ ಪದ ಗಮ ಪದ ಮ ಪದನಿ ಮ ಪದನಿ ಮ ಪದನಿ ಪದನಿ ಸ ಪದನಿ ಸ ಪದನಿ ಸ ಸ ನಿ ಸ ನಿ ತರಿ ನ ತರರಿ ನ. ಈ ಥರ ನಮ್ಮದು ಉದ್ಯೋಗ ರೀ. ಅಲ್ಲಿಂದ ನಾವು ಇದನ್ನು ಮಾಡ್ಕೊಂತ ಬಂದಿದ್ದೀವಿ.
ಅಲ್ಲ ನೀವು ಇಲ್ಲ ಇಲ್ಲ, ಕಲೆಗೆ ಬೆಲೆ ಕೊಡ್ಬೇಕು.
ಇಲ್ಲ ಸತ್ಯ, ಅದಕ್ಕಾದ್ರೂ ಇದಕ್ಕಾದ್ರೂ ಹಾಂ ಕಲೀರಿ.
ನಿಮ್ಮಲ್ಲಿ ಕಲೆ ಇದೆ, ಅದನ್ನ ಅನುಭವಿಸೋರ್ಗೆ ಗೊತ್ತು.
ಹೌದು ಹೌದು ಸರ್,
ನೋಡೋರ್ಗೆ ಒಂದ್ಸ ಆಸೆ ಅನ್ಸುತ್ತ, ಅದು ನಗ್ಬೇಕು ಅನ್ಸುತ್ತ, ಅದು ಅವ್ರ ತಿಪ್ಲ ಅದು.
ಹೌದು ಹಿಂಗೆ ಹೇಳಿ ಸರ್.
ನಾನು ಕೇಳ್ತಾ ಇದ್ದೆ ನಿಮ್ಗ, ಚೆನ್ನಾಗಿ ಹಾಡು ಆಡ್ತೀರಾ ನೀವು?
ಹಾಡು ಹಾಡ್ತೀನಿ ರೀ.
ಒಂಚೂರು ಹಾಡಾಡ್ರಿ.
ಏನು ಇದು ಸ್ವರ ಬರುತ್ತೇನ್ರಿ?
ಹಾ ಇಲ್ಲ, ನಿಮ್ಮ ಈಗ ಈ ಸರಿಗಮಪ ಸ್ವರಗಳನ್ನ ಹೇಳಿದ್ರಲ್ಲ, ಆ ಇನ್ ಕೇಳಿ ನನಗ ಖುಷಿ ಅನಿಸ್ತು. ನಿಮ್ ಕಂಠ ಚೆನ್ನಾಗಿದೆ, ಹಾಡಾಡ್ಬಿಡಿ,
ಸರಿಗಮ ನೀ ಗ ಮ ಗ ಗರಿ ಸ ಮ ಪ ಗ ನಿ ನೀ ನೀ ನ ತರಿ ನ ತಡಿ ಬ ನನಗಿನ್ನ ಜ್ಞಾನ. ಸರಿಗಮ ನೀ ಗ ಮ ಪ ಗ ಮ ಮ ಪ ಗ ನಿ ನೀ ಗ ಸರಿ ಮ ಗರಿ. ಹ್ಞೂ ಹೇಳಿ ಸರ್.
ಚೆನ್ನಾಗಿದೆ. ಹಾಡು ಹಾಡು ಬರ್ಬೇಕು, ಒಂದು ಯಾವ್ದಾರ ಪದ ಆಡಿಬಿಡ್ರಿ ಒಂದು.
ಪದನ ಆಡಿಬಿಡಂತ ಕನ್ನಡದಾಗ.
ಇತ್ತತ್ತ ಬರ್ರಿ, ಇಲ್ಲಿ ಕುಂದ್ರಿ, ಇಲ್ಲಿ ಚಕ್ ಮಕ್ಳು ಹಾಕೊಂಬರ್ರಿ, ಇತ್ತತ್ತ ಇಂತತ್ ಬರ್ರಿ. ಇಲ್ಲ ಆಡ್ತಾರೆ ಇದು.
ಇಲ್ಲ ರೀ, ನಾನು ಅಲ್ಲ ಇಲ್ಲ ರೀ ಸರ್,
ಯಾರ ನೀನು ಸುಂದರ, ಯಾರ ನೀನು ಸುಂದರ ಚೆಲಿ
ಹಾ, ಒಂದು ಪದ ನಿಮ್ ಬಾಯಿಯಿಂದ ಒಂದು ಹಾಡು ಬರ್ಲಿ, ಕೈ ಬಿಡ್ರಮ್ಮ ಈ ಕಡೆ.
ಎಲ್ಲಿಗೆ ಬರಿಟಿದು ಅಂತ ಹಾಡ.
ಹಂಗಲ್ರಿ. ನನಗೆ ಸಾಹಿತ್ಯ ಸ್ವರ ಅದು ಎರಡು ಬಿಟ್ಟಿಂದ ನನಗೆ ಕ್ಲಾರ್ನೆಟ್ ಬಿಟ್ಟಿಂದ ಮತ್ತು ಮುಂದಿಂದು ಏನು
ಸಾಹಿತ್ಯ ಹಾ ಬೇಕು. ಹ್ಮ್
ಕರೆ ಕೊಳಿ ನಮ್ಮೂರಾಗ ಬರ್ತಾನ
ತೆಗೆದಿಲ್ಲ.
ಹಾ ಹ್ಮ್ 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 ಈಗ
ನೋಡ್ರಿ ನೋಡ್ರಿ.
ಹ್ಞೂ
ಹ್ಮ್ ನೀವು ಪಿ ಪಿ ಅದು ಏನಂತೀರಿ? ಪಿ ಪಿ ಅಂತೀವಿ ನಾವು, ಗೊತ್ತಿಲ್ಲ.
ಪೀಪ್ಯಾಗ ಆದ್ರೆ ನೀನು ಸಾವಿರ ಕೇಳಿಬಿಡು.
ಪಿ ಪಿ ಅಂತೀರೋ ಏನಂತೀರಿ ಅದಕ್ಕೆ ನೀವು?
ಕರೆ ಕೊಳಿ.
ಪೀಪಿಗೆ ಕ್ಲಾರ್ನೆಟ್ ಅಂತೀವಿ, ಸಾನಾಯಿ ಬೇರೆ ರೀ.
ಸನಾಯಿ. ಹ ಕನ್ನಡದಲ್ಲಿ ಕನ್ನಡದಲ್ಲಿ
ಕನ್ನಡದಾಗ ಸಾನಾಯಿ.
ಸನಾಯಿ. ಓಕೆ. ಈ ಸನಾಯಿಯಿಂದ ನೀವು ಓದ್ತಿರ್ತೀರಲ್ಲ, ಆ ಹಾಡು ಯಾವ ಹಾಡುಗಳನ್ನ ಬಳಸ್ತೀರಿ?
ಅದು
ಕನ್ನಡ ಹಾಡುಗಳನ್ನ?
ಕನ್ನಡ ಇಡೀ ಸಾವಿರಾರು ಹಾಡು ಬಳಸ್ತೀವಿ.
ಒಂದ ಒಂದು ರಾಜ್ಕುಮಾರ್ನ ಹಾಡು ಜಾಸ್ತಿ ಬಳಸ್ತಿರ್ತೀರಿ?
ಸಾವಿರಾರು ಹಾಡು ಬಾಯಲ್ಲಿ ಹಾಡೋಕ್ಕಾಗಲ್ಲ. ಅದು
ಒಂದು ಹೇಳ್ರಿ ಅದ್ರಾಗ ಯಾವ್ದಾರ ರಾಜ್ಕುಮಾರ್ನ ಹಾಡು ನೆನಪು ಮಾಡ್ಕೋರಿ, ಹಂಗ ಸ್ವರ ಹೇಳ್ರಿ ನಂಗೆ.
ಸರ ಅಷ್ಟೇ.
ಹಾ, ಸ್ವರ ಹೇಳ್ರಿ.
ಥೈರೇರಿ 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 ನಾನು ಗಿರಿ ಇದು ತರಿನ ತರಿನ ತರಿ.
ಹಾಡು ಸಿನಿಮಾ ಅವ್ರು ಆಕ್ಟ್ ಮಾಡ್ಯಾರಲ್ಲ,
ಹಾಂ,
ಪದ ಹಾಡಂತಾನ.
ಸಿನಿಮಾ ಸಿನಿಮಾ ಮಾಡ್ಯಾರಲ್ಲ ಅವ್ರ.
ಪದ ಆಡ್ತೇವಲ್ಲಪ್ಪ ಕ್ಲಾರಿಂಟಾಗ ಅಷ್ಟೇ.
ಆಯ್ತು ಆಯ್ತು ಆಯ್ತು, ಈ ಕಡೆ ನೋಡ್ರಿ, ಗಮನ ಹರಿಸ್ರಿ.
ತ ಹ್ಞೂ
ನನಗ ಈಗ ಅವರು ಆಗಲೇ ಈ ಒಂದು ಸಿನಿಮಾ ತೆಗೆದು ಬಿಟ್ಟಾರ ಅವರು, ಸತ್ತು ಹೋಗ್ಯಾರ ಅವರು.
ಹ್ಞೂ
ಆದ್ರೂ ಇವತ್ತು ಬದುಕಿದಂಗ ಅದಾರ ಅವರು. ಅವ್ರ ಹಾಡುಗಳು, ಅವ್ರ ಚಿತ್ರಗಳು ಎಲ್ಲವೂ ನಮ್ಗೆ ಇವತ್ತು ನೋಡಕ್ ಸಿಗ್ತಾವು, ಹೌದಾ?
ಹ್ಞೂ
ಅದ್ರೊಳಗ ನೀವು ಅವ್ರು ಹಾಡಿದಂತ ಹಾಡುಗಳು ಯಾವಾರ ನೆನಪಿದ್ರ ರಾಜ್ಕುಮಾರ್ನ ಹಾಡುಗಳು?
ಸರ್
ಹಾ,
ಸಾಕಬೇಕನ್ನಂಗ ಅವರು ಅವರ ಫ್ಯಾಮಿಲಿ
ಅದಾವು. ಹಾ
ಗಂಗಾವತಿ ಇದು ಒಂದು ಒಂದಿನ ದಾರಿನ ಎಲ್ಲ ಹಾಡ್ತೀವಿ, ಆದರೂ ಇಲ್ಲಿ ಆಡ್ತೀವಿ, ವಾದ್ಯದಾಗ ಆಡ್ತೀವಿ.
ಹ್ಮ್ ಇಲ್ಲ ಆಡ್ತೀರಿ,
ಈಗ ಬರ್ತಾರ ನೋಡಪ್ಪ ನಿನಗೆ.
ತಲೆಗ್ ಬರ್ತಾವಲ್ಲ.
ಹಾಂ, ತಲೆ ಕಲ್ರಿ
ಏ ಎಲ್ಲ
ಹ್ಮ್ ಆಡ್ಬಿಡ್ರಿ ಒಂದು ಆಡ್ಬಿಡ್ರಿ, ನಮ್ಮ ವೀಕ್ಷಕರಿಗೋಸ್ಕರ ಆಡ್ಬಿಡ್ರಿ ನೀವು.
ಹತ್ತ ನಿಮಿಷನ್ಯಾಗ ಅಂದ್ರೆ ಇದು ಬರಲ್ರಿ.
ಏನದು?
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ನೆಮ್ಮದಿ ನಿಮ್ಮನಿಗೆ ನೀನೇ ಆಧಾರ.
ಹಾ ಏ ಹಾ ಆಡ್ರಿ. ಹ್ಮ್
ನಾನು ಅಷ್ಟು ಆಡಿಬಿಡ್ತನ, ಆದ್ರೂ ಕೂಡ ಆದ್ರೆ ಇಲ್ಲಿರ ಕ್ಲಾರಿಟ್ ಆದ್ರೆ ನೀನು ಸಾವಿರಾರು ಬಾರಿಸ್ಬಿಡ್ತಿದ್ರಿ.
ಹ್ಮ್ ಹ್ಮ್ ಹಾ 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 ಅಲ್ಲ, ನಿಮ್ ನಿಮ್ಮ ಕಲೆಗೆ ನಾವು ತಲೆ ದೂಗ್ಲೇಬೇಕು.
ಹಾಂ ಹಾಂ,
ಯಾಕಂದ್ರೆ ಎಂತ ಸಾಹಿತ್ಯ, ಎಂತ ನಟನೆ. ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್, ಇನ್ನೊಂದು ನಮ್ಮದೊಂದು ಸಂಸ್ಕೃತಿ ಏನಂತಂದ್ರೆ,
ಹಾ ತಿಳ್ಕ.
ಇಲ್ಲ ಪದನ ಹಾಡು ಸ್ವಲ್ಪ.
ಹ್ಮ್
ಈಗ ಒಂದು ಹಾಡು ಬಂದ್ಬಿಟ್ಟಿರುತ್ತೆ, ಅದು ಹಾಡು ಹಂಗೆ ತಗೊಳಗಲ್ರಿ ನಾವು ನಾವು ಇದು ವಾದ್ಯದಾಗ ತಗೊಂಡ್ಬಿಡ್ತೀವಿ, ಅದನ್ನ ತಗೋತೀವಿ.
ಹ್ಮ್ ಹೆಂಗ್ ತಗೊಂತೀರ ಅದನ್ನ? ತಗೋರಿ ಹಾಗಾರ.
ಹಾಗಾದ್ರೆ ಇಲ್ಲಲ್ರಿ,
ಓ ಹಿಂಗ.
ಅದು ಎದ್ದು ಬಂದ್ರೆ ಬೆಳತನ ಕೇಳ್ಬೇಕು ನೀನು, ಬರೇ ರಾಜ್ಕುಮಾರ್
ಹಾ ಇಲ್ಲ, ಒಂದ್ ಕೇಳಲೇಬೇಕು. ಹಾ ಹಾ ಸರಿ, ಬದುಕಿನ ಬಗ್ಗೆ ಆಮೇಲೆ ಮಾತಾಡೋದು. ಇಲ್ಲಿ ಕುಂದ್ರ, ನಾನು ಅಲ್ಲೇ ಕುಂದಿರ್ತೀರ?
ಎಲ್ಲಿ
ಇಲ್ಲಿ ಚೆನ್ನಾಗೈತೆ, ಅದಕ್ಕೆ ಹೇಳಿದ್ದ. ಈ ನೇರಳೆ ಹಣ್ಣಿನ ವ್ಯಾಪಾರನ ಇದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ತೀರಿ?
ಸರ್ ಮಾಡ್ತೀವಿ ರೀ. ಅದನ್ನ ಹೆಂಗೆ ಮಾಡ್ತೀವಿ ರೀ ಅಂತಂದ್ರೆ, ಫಸ್ಟ್ನೇಕ ಸ್ವಲ್ಪ ಬರ್ತರಿ, ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ, ಫಸ್ಟ್ನೇಕ ಎರಡು ಕೆ ಜಿ ಬಂದಿರ್ತ.
ಹ್ಮ್
ಅವಾಗ ನಾವು ಅರಿಯಾಗಿಲ್ಲ, ಏನು ಮಾಡ ಹಾಂ, ಇನ್ನೂ ಸ್ವಲ್ಪ ದಿನ ಬಿಟ್ಟಿಂದ ಹತ್ತು ಕೆ ಜಿ ಬಂದ್ಬಿಡ್ತ್ರಿ. ಅಲ್ಲಿ ಮಾರ್ಕೆಟ್ ನಡೆಯಂಗಿಲ್ಲ ರೀ, ಅದು ಪುರಟ ಆಗಂಗಿಲ್ಲ. ಅಲ್ಲಿಂದ ನಮ್ಮ ಹೆಣ್ಮಕ್ಳು ಅಲ್ಲಿ ಒಂದು ತಕಡಿ ಕೊಟ್ಟು ಇಲ್ಲಿ ಹಳ್ಳಿಯಾಗ ಹಿಂಗೆ ಕಳಿಸ್ಬಿಡ್ತೀವಿ.
ಹಾ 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 ಮಾರಿಸ್ತೀರಿ. ಓ ಹೋ ಹೋ.
ಎರಡು ಬಾಕ್ಸು ಹಿಂಗೆ ಮೂರು ಬಾಕ್ಸು ಈ ಥರ ಬಂತು ಅಂತಂದ್ರೆ ನಾವು ಲಿಂಗಸೂರು, ಚಿನ್ನ ಸಿಂಧನೂರು ಈ ಥರ ಕಳ್ತೀವಿ. ಅದು ಇಲ್ಲಿ ಮಾಲು ಸೇಲ ಹಿಂಗೆ ಹಳ್ಳಿಯಾಗ ಜನ ತಿನ್ನಂಗಿಲ್ಲ, ಅಷ್ಟು ಕೊಟ್ಟು ತಗೊಂತಾರನ್ರಿ.
ಹೆಂಗ್ ಕೆ ಜಿ?
ಹಾಂ, ಎಂಬತ್ತು ರೂಪಾಯಿ ಹೋಲ್ಸೇಲ್ ಕೊಡ್ತೀನಿ ರೀ.
ಹ್ಮ್ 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 ಹ್ಮ್
ಇದು ಸತ್ಯ.
ಹ್ಮ್. ಇಲ್ಲಿ ಅಮ್ಮ ಮಾರಕ್ ಹೋಗ್ತಾರಲ್ಲ, ಅವ್ರು ಹೆಂಗ್ ಕೆಜಿ ಮಾರ್ತಾರ?
ಅವರು ಈಗ ಒಂದು ಆ ಹುಡುಗ ಐತ್ರಿ,
ಹಾ ಹಾ
ಆ ಹುಡುಗ ಏನಂತಾನ, ಯಮ್ಮ ಹೆಂಗ ಪಾವು ಕೆ ಜಿ ಐವತ್ತು ರೂಪಾಯಿ ಅಂದ್ಬಿಡ್ತಾಳೆ ಏನು
ಹಾ ಹಾ
ಅಂದ ಕೂಡಲೇ ಯಮ್ಮ ಆದ್ರಾಗ ಕೊಡು ಅಂತ ಒಬ್ಬ ಬಂದಿರ್ತಾನೆ, ಈತ ಬಂದ್ಬಿಡ್ತಾನೆ ಮುದ್ದು ಮನುಷ್ಯ.
ಹಾ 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 ಇವರು ಇವರು ಹಾ ಹ್ಮ್ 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 ಹ್ಮ್
ಹಾಂ, ಹೆಂಗೆ ಕೆ ಜಿ ಅವ ನೀರಣ್ಣ ಅಂತಾನೆ. ಯಪ್ಪ ನೂರೈವತ್ತು ರೂಪಾಯಿ ಒಂದು ಕೆ ಜಿ.
ಹ್ಮ್
ಬೇ ಇಪ್ಪತ್ತು ರೂಪಾಯಿ ಕೊಟ್ರೆ ಮೊನ್ನೆ ಖುಷಿಯಾಗ ಅಲ್ಲಿ ಹಂಗೆ ಕೊಟ್ರೆ ಹಿಂಗೆ ಕೊಟ್ರೆ ಅದನ್ನ ಕೊಡು ಅಂತನು. ಯಪ್ಪ ಆದ್ರೆ ಬಾ ಅಂತಂದು ಮೂವತ್ತು ರೂಪಾಯಿ ಪಾವು ಕೆ ಜಿ ಕೊಟ್ಬಿಡ್ತಾಳೆ.
ಹ್ಮ್ ಮೂವತ್ತು ರೂಪಾಯಿ ಪಾವು ಕೆ ಜಿ.
ಅಲ್ಲಿಗೆ ಎಷ್ಟು? ನೂರ ಇಪ್ಪತ್ತು ರೂಪಾಯಿ
ಹ್ಮ್ ಅರವತ್ತು ರೂಪಾಯಿಗೆ ಅರ್ಧ ಕೆ ಜಿ, ಆರು ನೂರ ಇಪ್ಪತ್ತು ರೂಪಾಯಿಗೆ ಕೆ ಜಿ ಆಯ್ತಲ್ಲ.
ಅಲ್ಲಿ ನಮ್ಗೆ ಉಳಿದ್ಬಿಡುತ್ತೆ.
ಹಾ ಹಾ
ಹಾಗಾಗಿ ಮತ್ತು ಇವು ಇವ್ರು ಏನದ ಇಂಥವ್ರು ಶಣ್ಯರು ಇನ್ನು ದಾಟಿದ್ರು ಯಪ್ಪ ಕೊಡೋ ಐವತ್ತು ರೂಪಾಯಿ ಕೆ ಜಿ ಅಂತಂದು ಇವ್ರು ಯಾರು ಸಣ್ಣ ಪುಟ್ಟ ವ್ಯಾಪಾರದವ್ರು.
ಹ್ಮ್ ವ್ಯಾಪಾರಸ್ಥರು.
ಹೋಲ್ಸೇಲ್ ಅಂತಂದ್ರೆ ಎಂಬತ್ತು ರೂಪಾಯಿ.
ನೀವು ಹೋಲ್ಸೇಲ್ ವ್ಯಾಪಾರಸ್ಥರು, ನೀವು ಒಮ್ಮಗ್ಲೆ ಕೊಟ್ಟು ಬಂದ್ಬಿಡ್ತೀರಿ ಅಷ್ಟೇ.
ಹೌದು, ಅದು ಹೋಗ್ಬಿಡ್ಬೇಕದು ಮಾಲು.
ಹಾ ಹ್ಮ್
ಮೊನ್ನೆ ಒಂದು ಟ್ರೈ ಒಳ್ಳೆ ಬಂದು ಅವತ್ತು ರಮೇಶ ಹಾಂ ಅಲ್ಲಿ ಯಾರು ಹಾಕಿದ್ವಲ್ಲ ಅದು ಫೇಲು ಮಾಲು, ಹಂಗೆ ಫೇಲನ್ನ ಆಗತ್ತೆ ರೀ.
ಹ್ಮ್ ಹ್ಮ್
ಇದಕ್ಕೆ ನುಗ್ಗಳಾಗ ಇದಾಗ್ಬಿಡ್ತಂದ್ರೆ ಲಾಸ್.
ಬೇಡ, ಲಾಸ್ ಆಯ್ತು ಅವಾಗ, ಒಂದ್ ಬಾಕ್ಸ್ ವೇಸ್ಟ್.
ಅದು ಪಕ್ಕರಿ ಇದು.
ಹ್ಮ್
ಒಂದು ವರ್ಷ ಒಂದು ರೂಪಾಯಿ ಇಲ್ದಂಗೆ ಹೋಗೀನಿ ರೀ. ಇದಾಗಿರ್ದಾಗ ಐದನೇ ವರ್ಷ ರೀ ಇದು. ಆದ್ರೂ ನಮ್ಮ ಇವ್ರ ಸಾವ್ಕಾರ ನನಗೆ ಕೊಡ್ತಾರೆ.
ಆಗ ಲಾಸ್ ಆಯ್ತಲ್ಲ, ಅವ್ರಿಗೆ ಹೆಂಗ್ ದುಡ್ಡು ಕೊಡ್ತೀರಿ ಮತ್ತೆ?
ಹ್ಞೂ ದುಡ್ಡು ಕೊಡ್ಬೇಕ್ರಿ, ಅವ್ರು ಬಿಡ್ತಾರೇನ್ರಿ? ಹಾಂ, ಇಲ್ಲಿ ಬಿಡ್ತಾನೇನ್ರಿ ಇದು ಸಾವ್ಕಾರ?
ಎಂಟು ಸಾವಿರ ಕೊಡ್ಲೇಬೇಕು.
ಹೌದ್ರಿ.
ಅಲ್ಲ, ನೀವು ಲಾಸ್ ಮಾಡ್ಕೊಂಡು ಎಲ್ಲಿ ಕೊಡ್ತೀರಿ?
ಮಾತು ಇಲ್ಲಕ್ರಪ್ಪ ಅಂತಂದ್ರೆ
ಅಲ್ಲಪ್ಪ, ಮಾತು ಓಕೆ. ಈ ರೈ ಅವ್ರಿಗೆ ಕಾಣಿಸುತ್ತಲ್ಲ ನೀವು ಏನು ಮಾರಿಲ್ಲ ಅನ್ನೋದು.
ಇಲ್ರಿ, ಅವರು ಕೇಳೋಲ್ರಿ.
ಕೇಳಲ್ಲ.
ಹೌದು, ಕೊಡ್ಬೇಕ್ರಿ.
ಲಾಸ್ ಆದ್ರೂ ನಿಂತಿಪ್ಲ, ಲಾಭ ಆದ್ರೂ ನಿಂತಿಪ್ಲ.
ಹೌದು ರೀ, ಮುಂದಿನ ವರ್ಷ ಆಗುತ್ತಲ್ಲ.
ಮತ್ ಇದ್ರೊಳಗೆ ಏನು ಮಾಡ್ಕೊಂಡಿರಿ, ಬದುಕು ಹೆಂಗ್ ಕಟ್ಕೊಂಡಿರಿ?
ಹಾಂ, ಅದಕ್ಕೇನೈತ್ರಿ, ಆಗ ಜೀವನ ಮಾಡ್ದ ಮತ್ತು ಹೆಂಗೆ ಏನಿಲ್ರಿ, ಹೊಲ ಮಾಡೀವಿ, ದೊಡ್ಡ ದೊಡ್ಡ ವ್ಯಾಪಾರದೊಳಗೆ ಮಾಡೀವಿ ಮಾಡೀವಿ.
ಹೊಲ ಹಿಡ್ದಿರಾ, ಮನಿ ಮಾಡಿರಾ, ಏನ್ ಮಾಡಿರಿ? ಹ್ಮ್ ಮಾಡಿರಿ ಮಾಡಿ. ಇದು ಕೂಡ ನಿಮ್ಗೆ ಆಸರ.
ಇದು ನಮ್ಗೆ ಕೂಲಿ ಹೋಗೋಣ ಹಂಗಲ್ರಿ.
ಹ್ಮ್ ಹ್ಮ್ ಹ್ಮ್
ಒಂದನೇ ವಿಚಾರ ಒಂದನೇ ವಿಚಾರ ಇಲ್ಲಿ ಕಳೆ ತೆಗಿ, ಅದನ್ನು ಮಾಡು, ಅದ್ರ ಇಂಥವೆಲ್ಲ ನಮ್ಮ ಜಾತಿಗೆ ಅದು ಇಲ್ಲ.
ಹ್ಮ್ ಹ್ಮ್ ಸರಿ, ಟೈಮ್ ಎಷ್ಟಾತ್ರಿ ಈಗ?
ಆರು ಹದಿಮೂರು ಆತು
ಆಯ್ತು, ಗೊತ್ತಾತಲ್ಲ, ಮನೆಗೆ ಹೋಗೋಣ.
ಸರಿ
ಅಲ್ಲ, ನೀವು
ಆತ್ರಿ.
ನೀವು ನೀವು ಇಲ್ಲೇ ಇರ್ತೀರಿ,
ನಾವು ಇಲ್ಲೇ ಇರೋದ್ರಿ. ಹೌದ್ರಿ, ಕೇಳ್ರಿ ಅಲ್ಲಿ ಸಾವ್ಕಾರನ.
ಮನೆಗೆ ಹೋಗಲ್ಲ ಮತ್ತೆ ನೀವು?
ಇಲ್ರಿ, ಅಲ್ಲಿ ಅಡುಗೆ ನೋಡ್ರಿ, ಅಲ್ಲಿ ಅಡುಗೆ ಮಾಡ್ಬೇಕಿನ್ನ
ಹಾ ಓ, ಅಲ್ಲಿ ಮಾಡಿರಲ್ವ ಅಲ್ಲಿ ಅಲ್ಲಿ ಅಡಿಗೆ ಮಾಡೋದ ಇಲ್ಲೇ ಹಂಗಾರ?
ಹಾಂ, ಅಲ್ಲಿ ಅಡಿಗೆ ಮಾಡೋದು ಇಲ್ಲ ರೀ.
ಎಷ್ಟು ತಿಂಗಳಾತು ಇಲ್ಲಿ ಇವ್ರ ಕವರ್ ಮಾಡ್ರಿ ಇವ್ರ?
ಎರಡನೇ ತಿಂಗಳು ರೀ ಅದು, ಹೌದಲ್ಲಪ್ಪ?
ಹಾ,
ಹ್ಞೂ ಹೌದ್ರ.
ಈಗ ಎರಡನೇ ತಿಂಗಳದಿಂದ ಇಲ್ಲೇ.
ಅಕ್ಕಿ ಫಸ್ಟ್ನೇಲಿದ್ದ ಗಿಳಿ ಯಾವಾಗ ಕಡಿತಿ ಅವಾಗ್ಲಿದ್ದನ ಹಕ್ಕಿ ಕಾಯ್ಬೇಕು ರೀ ಇದನ್ನು.
ಹ್ಮ್ ಹ್ಮ್ ಅಕ್ಕಿ ಕಾಯ್ಬೇಕು.
ಹೌದು.
ಓಹೋ, ಎಷ್ಟು ತಿಂಗಳ ಇರ್ತೀರ ಹಂಗಾರ ಈ ಗಿಡ ಹಿಡಿದ್ಮೇಲೆ?
ಎರಡು ತಿಂಗಳು, ಎರಡೂವರೆ ತಿಂಗಳು ರೀ.
ಎರಡೂವರೆ ತಿಂಗಳ ಈ ಗಿಡದ ಕೆಳಗನೆ ಇರೋದು.
ಸರಿ.
ಅಲ್ಲ, ಮಳಿ ಪಳಿ ಬಂದ್ರ?
ಮಳೆ ಬಂದ್ರೆ ಅಂದ್ರೆ ಅವ ಇಲ್ಲಿ ಶೆಡ್ ಕೊಟ್ಟಿರ್ತಾರೆ ನಮ್ಮ ಮಾಲಕರು, ಅಲ್ಲಿ ಮಳೆ ಹೋಕ್ಕಿರಿ, ಇಲ್ಲಕ್ರಪ್ಪ ಅಂದ್ರೆ ಇಲ್ಲೇ ಮಕ್ಕಂತೀರಿ.
ಓ, ಆ ಶೆಡ್ನಾಗ ಇರ್ತೀರಿ. ಓ, ಹಾ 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 ಹಾ, ಇಲ್ಲೇ ಮಕ್ಕಂತೀರಿ ಶೆಡ್ ಹೊಡ್ಕೊಂಡು.
ಅದು ಸರಿ.
ಏ, ಕಷ್ಟ ಅಲ್ರಿ ಜೀವನ.
ಕಟ್ಟ ಜೀವನ ರೀ. ಮತ್ತೆ ಹೆಂಗೆ ಬರ್ತ ಅದು ಈ ಈ ಈ ದಗದಾಗ ಬಂದ್ಬಿಟ್ಟಿದ್ರಿ.
ಹ್ಮ್, ಏನ್ ಅನ್ಸಲ್ಲ ಗುಡುಗು ಮಳಿ ಸಿಡ್ಲು ಬರ್ತಿರ್ತಲ್ಲ.
ಕಪ್ಪತ್ತ ಗುಡ್ಡದಾಗ
ಹ್ಮ್,
ಇಪ್ಪತ್ತೈದು ವರ್ಷಗಟ್ಟಲೆ ಬಾಳೆ ಮಾಡೀವ್ರಿ ನಾವು. ಎಂಥ ಗವಾರದಾಗ ಹಾವ ಏನು ಬಂದ್ರೂ ಉಳ್ದಿಲ್ಲ, ಯಾವ್ದು ಹಾನಿ ಬಂದರೂ ಉಳ್ದಿಲ್ಲ, ಒಂದು ಮನೆಗೆ ಬಂದ್ರೂ ಉಳ್ದಿಲ್ಲ. ಅಂಥದ್ರಾಗ ನಾನು ಅಲ್ಲಿ ವ್ಯಾಪಾರ ಮಾಡಿ ಇಪ್ಪತ್ತು ವರ್ಷ ಮಾಡೀನಿ ರೀ ಸರ್.
ಏನ್ ಮಾಡಿದ್ದೀರಲ್ಲಿ?
ಮಾವಿನ ಗಿಡ ರೀ, ಬಾವಿ ಬಾರಿ ಹಣ್ಣಿನ ಗಿಡ, ಅಲ್ಲಿಂದ ಹುಣ್ಸೆ ಮರ.
ಹ್ಮ್, ನಿಮ್ಗೆ ಏಜ್ ಎಷ್ಟು?
ನಮಗೆ ಅರವತ್ತೊಂದು ರೀ.
ಈ ಅರವತ್ತು ವಯಸ್ಸಿಗೆ ಹುಡುಗಿದ್ದಂಗ ಅದಿರಲ್ರಿ?
ನಿನಗ ನಮ್ಗ ಸೇಮ್ ನೋಡು.
ಅಲ್ಲ, ಹುಡುಗಿದ್ದಂಗ ಅದಿರಲ್ಲ ನೀವು ಇನ್ನ.
ಎಲ್ಲ ಭಗವಂತನ <laughs> ಎಷ್ಟು ಮಾತ್ರ ನಿಜ.
ಹಾ ಹಾ
ಮತ್ತು ಅದು ಅವ್ಯವಹಾರ ಏನಿಲ್ಲ ರೀ.
ಹಾ
ಅಲ್ಲಿ ಬಂಗಾರ ಬಿದ್ದತ್ತಂದ್ರೂ ಇವ್ರು ತೋಟದಾಗ ನಾವು ಅದನ್ನ ಏನು ಮಾಡೋದು, ಇಪ್ಪತ್ತು ವರ್ಷ ಕಟ್ಟಲ್ರಿ. ಅದನ್ನು ಕಪ್ಪತ್ತ ಗುಡ್ಡ ಅಂತಂದು ಅಲ್ಲಿ ಇದು ದ್ರೋಣಿ ಮುಂಡ್ರಿಗಿ ತಾಲೂಕು ರೀ. ಮೇನು ನಮ್ಮ ದುಡಿಮೆ, ನಮ್ಮ ಸಂಸ್ಕೃತಿ ಹೆಂಗೆ ಬಂದತ್ತೆ ಅಂದ್ರೆ ಬರೀ ಇದ್ರ ಮೇಲೆ ಬಂದ್ಬಿಟ್ಟೈತಿ.
ಹ್ಮ್ ಹ್ಮ್
ಈಗ ಕೆಲವೊಂದು ಮಂದಿ ಐದುನೂರು ರೂಪಾಯಿ ಕೊಡ್ತಾರೆ ಅಲ್ಲಿ ಒಂದಿಟ್ಟು ಇದನ್ನು ಕಿತ್ತು, ಅದನ್ನು ಮಾಡೋಕ್ಕಾಗಲ್ಲ.
ಹ್ಮ್ ನೀವು ಸ್ವಂತ ದುಡಿಬೇಕನ್ನೋರು ಖುಷಿ ಇದೆ ಇದ್ರಾಗ, ಆನಂದ ಇದೆ.
ಹೌದು ಹೌದು. ನಮ್ಗೆ ಆಲಕ ಅಲ್ಲ, ಅನ್ನಾರ ರಾತ್ರಿ ಅನ್ನ ಆತಂದ್ರೆ ಸಾಕು.
ಹ್ಮ್ ಹ್ಮ್ ಹಾ, ಇದೆಲ್ಲ ಹಣ್ಣು ವ್ಯಾಪಾರ ಮುಗಿದ ಮೇಲೆ ಬ್ಯಾರೆ ಏನ್ ಕೆಲಸ ಮಾಡ್ತೀರಿ ನೀವು?
ಬೇರೆ ಏನ್ರಿ ಬಾರಿಸ್ತೀವಿ ರೀ ಸೀಸನ್ ಬಂದಾಗ ಬ್ಯಾಂಡು ಬ್ಯಾಂಡ್ ಮುಗಿತೆ ಇದು ಆತ್ರಿ.
ಹಾ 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 ಪುಟ್ಟಿ ಎಣ್ಣೆ
ಇದಾಗಿಂದ ಊರಿಗೆ ಹೋಯ್ತಿ ಪುಟ್ಟಿ ಹೆಣ್ತೀರಿ.
ಪುಟ್ಟಿ ಎಣ್ಣೆ ಊರಿಗೆ ಹೋದ್ಮೇಲೆ
ಈ ಸಲ ಬಂದು ಕೊಯ್ಬೇಕ್ರಿ. ಅಲ್ಲಿ ತಡ್ರಿ ಒಂದು ಸರ್ತಲ್ಲಿ ಹಳ್ಳ ಹಿಡ್ದೀನಿ, ಬರ್ಲು ಕೊಯ್ಬೇಕು.
ಏ ತಡ್ರಿ ಹಂಗಾರ. ಹ್ಮ್ ಹಾ, ಹಳ್ಳ ಹಿಡಿತೀರಿ?
ಕೇಳ್ರಿ ಅವ್ರನ್ನ.
ಅರೆ ಅರೆ ಹ್ಮ್ ಹಾ,
ಹಾಂ, ಬರ್ಲು ಕೊಯ್ತೀರಿ, ತಗೊಂಬಂದ್ಬಿಡ್ತೀವಿ. ಎರಡು ಜಲ್ಲಿ ಹಣ್ಬಿಡ್ತೀವಿ, ಸಂಜೆ ಅನ್ನ ಆಗಿಬಿಡುತ್ತೆ.
ಏನಪ್ಪ.
ಸಂಸ್ಕೃತಿ ಇದು ನಮ್ಮದು ಪಕ್ಕ ರೀ.
ಹ್ಮ್, ಈ ಸರ್ಕಾರದಿಂದ ಏನೇನೋ ಸವಲತ್ತುಗಳು ಅವು ಏನೇನೋ ಬರ್ತಾವಲ್ಲ, ಅವುಗಳ ಕಡೆಗೆ ತಲೆ ಕೆಡ್ಸ್ಕೊಳ್ಳಲ್ಲ ನೀವು.
ಇಲ್ಲ ರೀ, ನಮಗೇನು ಗೊತ್ತಾಗಂಗಿಲ್ಲ.
ಹ್ಮ್, ಈ ಸಿದ್ದರಾಮಯ್ಯ ಅಂದ್ರೆ ಯಾರು ಗೊತ್ತಾ ನಿಮ್ಗ?
ಸಿದ್ದರಾಮಯ್ಯ ಅಂದ್ರೆ ಮುಖ್ಯಮಂತ್ರಿ.
ಮುಖ್ಯಮಂತ್ರಿ.
ಹಾಂ,
ಹಾ, ನಿಮ್ಗೆ ಅವ್ರು ಏನು ಮಾಡಿಲ್ಲನ?
ಏನು ಮಾಡ್ಯಾನ್ರಿ? ಮಾಡ್ಯಾನ ಹೆಣ್ಮ ಹೆಣ್ಮಕ್ಳಿಗೆ
ಆ ಬಾರ್ಸ ಹೊಸ ಕೊಡಿಸಿರ್ ಸಾಕ.
ಹಾ
ಒಂದು ಎರಡು ಎರಡು ಸಾವಿರ ರೂಪಾಯಿ ರೊಕ್ಕ ಹಾಕ್ಯಾನ.
ಹಾ
ಬಸ್ ಫ್ರೀ ಕೊಟ್ಟನ
ಯಾವ್ರಿಗೆ ಕೊಟ್ಟಾನ? ನಮ್ ಗಂಡ್ ಮಕ್ಳಿಗಿಲ್ಲಲ್ಲ.
ಗಂಡು ಮಕ್ಕಳಿಗೆ ಇಂಗಳು ಗೂಟ ಬಡ್ದನವ
ಹ್ಮ್ ಹ್ಮ್ ಹಾ, ಇದು ಹೆಂಗ ಬಾಳ ಚಲೋ ಹೇಳಿದ್ರಪ್ಪ. ಹೆಂಗ್ ಹೇಳ್ರಿ ಅದು?
ಅಲ್ರಿ. ನಾವಂತೂ ಈ ಅಡವ್ಯಾಗ ಅಲ್ಲಿ ಇಲ್ಲಿ ಬಿದ್ದೆದ್ದು ನಾವು ಮಾಡ್ತೀವಿ, ಆನಂದ ಮಾಡ್ತೀವಿ.
ಸರಿ ಸರಿ ಸರಿ. ಹೌದು ಹೌದು ಹೌದು.
ಹೌದಾ?
ಹಾ, ಅದನ್ನ ಏರ್ಸ್ಯಾರಲ್ಲ.
ನಲ್ವತ್ತೈದು ರೂಪಾಯಿ ಇತ್ತು.
ಹಾ,
ಆಮೇಲೆ ಐವತ್ತೈದು ರೂಪಾಯಿ ಇದು ಮಾಡಿ ಆ ಹೆಣ್ಮಕ್ಳಿಗೆ ರೊಕ್ಕ ಹಾಕಿಂದಂದ್ರೆ ಆರ್ತೇನು ರೀ ಅವಂಗ.
ಅಂದ್ರೆ ನಿಮ್ಮ ಅರ್ಥ ಏನಂದ್ರ ಗಂಡನಿಂದ ಕಸ್ಕೊಂಡ್ ಹೆಂಡತಿ ಕೊಟ್ಟಂಗ
ಹಾಂ ತಡ್ರಿ, ಹಾಂ ಅದು ಹಾಂ ತಡಿ, ಎಂಟು ಕೊಡಲಿಲ್ಲ ಅಂದ್ರೆ ಎಂಟು ಕೊಡಲಿಲ್ಲ ಅಂದ್ರೆ ನಾನು ಗಂಡ ಒಬ್ಬನೂ ಕುಡ್ದಿರ್ತೀನಿ.
ತಡ್ಕೊಂಡು. ಅದೇ ಮತ್ತೆ ಹೇಳಿದ್ದು, ಈಗ ಗಂಡನಿಂದ ಕಸ್ ಅದೇ ನಿಮ್ ದುಡ್ಡು ಕಸ್ಕೊಂಡು ಅವ್ರಿಗೆ ಕೊಟ್ಟಂಗ, ಅಲ್ಲಿ ಬಸ್ ಚಾರ್ಜ್ ಫ್ರೀ ಮಾಡ್ದಂಗ.
ಎದಕ್ಕೆ ಬಂತ್ರಿ ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಸರಿ ಇಲ್ಲ.
ಸರಿ ಇಲ್ಲ
ಹ್ಞೂ ಎಷ್ಟು ಮಾತ್ರ
ಈಗ, ಹೌದಿಲ್ಲ? ಈಗ ನೀವು ಬಸ್ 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 ಫೇರು ಕೂಡ ಚಾರ್ಜ್ ಹೆಚ್ಚಾಗೈತಲ್ಲ, ಅದು ಬಸ್ ಚಾರ್ಜು
ಪಕ್ಕ. ಮತ್ತು ನಾವು ಕೊಟ್ಟು ಹೋಗ್ಬೇಕು. ಅವು ಹೆಣ್ಮಕ್ಳು ಏನು ದಿನ ಹೋಗ್ತಾರೇನ್ರಿ?
ದಿನ ಹೋಗಾರ ಎಲ್ಲ ಹೋಗಕ್ಕಾಗಲ್ಲ.
ಹೆಣ್ಣು ಗಂಡ್ರನ್ನ ಬಿಟ್ಟು ಗಂಡ್ರನ್ನ ಬಿಟ್ಟು ಏ ಇಲ್ಲಿ ಅಡುಗೆ ಮಾಡ ಅಂತಂದ್ರೆ ಅಡುಗೆ ಮಾಡ್ಬೇಕಾಕಿ.
ಹಾ ಹಾ ಹೌದು ಪಾಪ. ಹ್ಮ್,
ಏನು ದಬ ದಬ ಓಸ್ರನ್ನ ಏನು ಅಡ್ಡಾಡೋಕೆ ಹಚ್ಬೇಕ ಏನು?
ಇಲ್ಲ ಇಲ್ಲ, ಸಿಟ್ಟು ಬರುತ್ತೆ.
ನಮ್ಗೆ ಸರಿ ಇಲ್ಲ ನೋಡ್ರಿ. ಮತ್ತೆ ಎಷ್ಟು ಮಾತ ಆದ್ರೆ ನಾವು ನಮ್ಮ ಗಂಡು ಮಕ್ಕಳನ್ನ ಹಾಳು ಮಾಡ್ಯಾನ.
ಓಕೆ. ಹ್ಮ್, ಅದಿಗೆಡಿಸಿದ್ರ ಅವರು.
ಹಾಂ ಅಲ್ಲ ರೀ, ಈಗ ಹೆಣ್ಮಕ್ಳಿಗಿಂತ ಮಾಡಿನಂತೂ ಸರಿ.
ಅಲ್ಲ, ಕುಟುಂಬ ಅದಿಗೆಡಿಸಿದ್ರ. ಹ್ಮ್ ಹ್ಮ್
ಈ ಗಂಡ್ಮಕ್ಳು ಉಸ್ತುವಾರಿ ಇಲ್ದ ಹೆಣ್ಮಕ್ಳು ಏನೇನು ಮಾಡೋಕ್ಕಾಗಂಗಿಲ್ಲ.
ನಿಜ ನಿಜ ನಿಜ.
ಹೌದಾ?
ಹೌದು ಹೌದು.
ಈಗ ನೀವು ಹೇಳ್ದಂಗೆ ನಿಮ್ಮ ಹೆಣ್ಮಕ್ಳು ಕೇಳ್ತಾರೆ, ನಿಮಗೆ ಮದುವೆ ಆಗಿತ್ತಲ್ರಿ?
ಕೇಳು. ಹ್ಮ್ ಹ್ಮ್
ಹಾಂ ಸರಿ. ಹಾಂ, ನೀವು ಹೆಣ್ಮಕ್ಳು ನೀನು ಹೇಳ್ದಂಗೆ ಕೇಳ್ತಾರೆ, ಏನು ಆ ಹೆಣ್ಮಕ್ಳು ಹೇಳ್ದಂಗೆ ನೀ ಕೇಳ್ತಿ.
ಹೌದು ಹೌದು.
ಆ ಥರ
ಹಾಂ,
ಒಟ್ಟು ಗಂಡ್ಮಕ್ಳನ್ನ ಹಾಳು ಮಾಡಿಬಿಟ್ಟ.
ಹಾಳು ಮಾಡಿಬಿಟ್ಟ.
ಹ್ಞೂ ನಾನು ಇಲ್ಲಿ ಹೊರಗೆ ಹೋಗಿ ಬರ್ತೀನಿ, ಬಾಯಪ್ಪ ಅಂತೀವಿ, ಬಾ ಸಾವ್ಕಾರ ಅಂತೀವಿ.
ಹ್ಮ್
ಹೆಣ್ಮಕ್ಳ ಹಂಗೆ ಹೋಕಾರ ಬರೀ ಒಂದು ಎರಡು ಸಾವಿರ ರೂಪಾಯಿ ಹಾಕಿ ನಮ್ಮನ್ನೆಲ್ಲ ಹಾಳು ಮಾಡಿ ಎಲ್ಲ ಥರದ್ದು ನಮಗೇನು ಅರ್ಥ ಇಲ್ಲ ರೀ ಅವನು.
ಇಲ್ಲ ಇಲ್ಲ ಇಲ್ಲ, ಹಾಳು ಮಾಡಿಬಿಟ್ಟ. ಅದಕ್ಕೆ ನೀವು ಸ್ವಾಭಿಮಾನಿಯಾಗಿ ದುಡ್ಕೊಂಡ್ ತಿಂತಿದ್ದೀರಲ್ಲ, ಅದೇ ಖುಷಿ ನಮ್ಗೆ, ಆನಂದ ಇದೆ ಅದ್ರಾಗ.
ನಮಗೆ ಅದು ನಾವು ಯಾವೊಂದು ಏನಿಲ್ಲ ಏನಿಲ್ಲ ಸರಿ, ಮತ್ತೇನು ಹೇಳ್ಬೇಕು?
ಹ್ಮ್ ಏನ್ ಹೇಳ, ಇಷ್ಟು ಹೇಳಿದ್ರಲ್ಲ ಸಾಕು.
ಸರಿ
ಹಾ, ಭಾರಿ ಹೇಳ್ತೀರಪ್ಪ ನೀವು.
ಹಾಂ ಸರಿ ಅಲ್ರಿ, ನಾವು ಹುಟ್ತಾನೂ ಹಂಗೆ ಬಂದೀವಿ ಅಷ್ಟೇ.
ಹಾ ಹಾ, ಕಲಾವಿದ್ರು ನೀವು.
ಹಾಂ ಕಲಾವಿದರು ನೀವು ಯಾವ್ದು ಕರ್ಬರ್ರಿ.
ಹ್ಮ್ ಹ್ಮ್ ಅಜ್ಜಿನ ಒಂದ್ ಸ್ವಲ್ಪ ಮಾತಾಡ್ಸ್ಲಾ?
ಹಾಂ ಎಲ್ಲವಷ್ಟು. ಹಾಂ ಬರ್ರಿ ಬಾ.
ನಿಮ್ ಪರ್ಮಿಷನ್ ಇದ್ರೆ ಮಾತಾಡ್ತೀವಿ.
ಇಲ್ಲ ಬಾ ಯಪ್ಪ.
ಅಲ್ಲ, ಅದು ವ್ಯಾಪಾರ ಮಾಡಕ್ ಹೋಗ್ತಾರಲ್ಲ ಹಳ್ಳಿ ಮ್ಯಾಗ, ಅದನ್ನ ಒಂಚೂರು ಕೇಳ್ತೀನಿ.
ಹಾಂ ಬರ್ರಿ ಬಾ ಬೇಕೆ.
ಏನ್ ಅಲ್ಲ, ಈ ಏನ್ ಹಳ್ಳಿ ಒಳಗ ಒಡಪಿಟ್ಟು ಹೇಳ್ತಾರಂತಲ್ಲ, ಹೆಂಡತಿ ಹೆಸರು ಹೇಳಂದ್ರ ಅದಕ್ ನೀವೇನ್ ಹೇಳ್ತೀರನ?
ಹ್ಞೂ ಹಾಂ ಹಾಂ ಹೇಳ್ತೀವಿ.
ಹೇಳ್ರಲ್ಲ, ನಿಮ್ ಹೆಂಡತಿ ಹೆಸರು, ನಿಮ್ ಹೆಣ್ಮಕ್ಳ ಹೆಸರು ಏನು, ಅಮ್ಮನ ಹೆಸರು
ಅಮ್ಮನ ಹೆಸರು ದೇವಮ್ಮ ರೀ.
ಅದೇ ಒಡಪಿಟ್ಟು ಹೇಳ್ರಿ.
ಹೊಡಿಪಿಟ್ಟು
ಹಾ, ಅವ್ರು ಮಾಡ್ರ
ತಡಿಪ, ನಾವು ಪುರಾಣ ಪುಸ್ತಕಕ್ಕೆ ಎಲ್ಲ ಹೋಗ್ತೀವಿ.
ನೆನ್ಪ್ ಮಾಡ್ಕ್ಯಾರೆ.
ಅದು
ಹಾ ಹಾ,
ಏನ ಅಂತಾರೆ,
ಏನ ಅಂತಾರ ನೆನ್ಪ್ ಮಾಡ್ಕ್ಯಾರೆ, ನೆನ್ಪ್ ಮಾಡ್ಕ್ಯಾರೆ.
ಓಟ್ ಹಾಕಕ್ ಬಂದ್ರ ಆಟ ಬರ್ತಾನ.
ಏನ ಏನ ಅಂದ್ರಿ ಹೇಳ್ರಿ?
ಐತಿ ಬಿಡಪ್ಪ. ಏನೈತಿ ಮರ ಮೊದ್ಲ.
ಏ ಒಂದು ಹಾಂ, ದೇವಮ್ಮ ಅಂತ ಹೇಳಿ.
ಏ ಎಂಟು ಹೆಸರು ಮಾಡ್ತೀವಲ್ಲ
ಇಲ್ಲ, ಎರಡು ಹೆಸರು ಇದೆ ಸರ್.
ಆ ಎರಡು ಹೇಳ್ರಿ.
ಅಗ್ಗಲಿ ಬಡ್ದ ಮಗ್ಗಲಿ ಬರ್ತಾಳ ಎಂಕಮ್ಮ, ದೇವಮ್ಮ ಎರಡನೇ ಹೆಸರು.
ಹಾ, ಎರಡು ಹೆಸರು ಇಟ್ರಿ ನಿಮ್ಮ.
ಅದಂದ್ರೆ ತವ್ರ ಮನ್ಯಾಗ ಅವ್ರ ಎಂಕಮ್ಮ, ತನಗೆ ನ ಪ್ರೀತಿಯಿಂದ ದೇವಮ್ಮ ಹೆಸರು.
ಹ್ಮ್ ಹ್ಮ್ ಹಾ, ನೀವೇನ್ ಪ್ರೀತಿಯಿಂದ ಏನ್ ಕರಿತೀರಿ ಅಜ್ಜಿಗೆ? ದೇವಮ್ಮ. ಭಾಳ ಚಂದ ಹೇಳಿದ್ರಪ್ಪ. ಓಕೆ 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 ವೀಕ್ಷಕರೇ. ಯಮ್ಮ ನಮಸ್ಕಾರ, ಆರಾಮಿದೇವ?
ನಮಸ್ಕಾರ ಸರ್. ಆರಾಮದೇನಿ ಸರ್.
ಹ್ಮ್, ಏನ್ ನಿಮ್ಮ ಹೆಸರು?
ನನ್ನ ಹೆಸ್ರು ದೇವಮ್ಮ ರೀ.
ದೇವಮ್ಮ.
ತವ್ರ ಮನ್ಯಾಗ ಗಂಡ ಮನೆ ತವ್ರ ಮನ್ಯಾಗ ಎಂಕಮ್ಮ ರೀ, ಗಂಡನ ಮನ್ಯಾಗ ದೇವಮ್ಮ ರೀ.
ಹಾ, ದೇವಮ್ಮಗ ಹನುಮಪ್ಪ ಭಜಂತ್ರಿ ಗಂಡ, ಹೌದಲ್ವ?
ಹೌದು ಹೌದು.
ಹಾ, ಏನಮ್ಮ ಈ ವ್ಯಾಪಾರ ಮಾಡ್ತಿರಲ್ಲ, ಅದನ್ನ ಹೆಂಗ್ ಮಾಡ್ತೀರಾ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡವ.
ಮಾಡ್ತೀರಿ, ನೀರು ಗಿಡ ಇಡ್ತೀರಿ, ಮಾನಿ ಗಿಡ ಇಡ್ತೀರಿ, ಹುಣ್ಸೆ ಗಿಡ ಇಡ್ತೀರಿ, ಎಲ್ಲ ವ್ಯಾಪಾರ ಮಾಡ್ತೀರಿ.
ಹ್ಮ್ ಹ್ಮ್
ಮಳೆ ಅದ, ಚಳಿ ಅದ ಇರ್ತೀರಿ, ಎಲ್ಲ ವ್ಯಾಪಾರ ಮಾಡ್ತೀರಿ, ಎಲ್ಲದು ಆಕತ್ರಿ, ಎಲ್ಲ ಐತ್ರಿ, ಎಲ್ಲ ಮಾಡ್ತೀರಿ.
ಹ್ಮ್ ಹ್ಮ್ ಹಿಂಗ ಅಡವಿ ಮ್ಯಾಗ ಇರ್ತೀರೇನೋ ನೀವು ಯಾವಾಗ್ಲೂ?
ಅಡಿ ಮ್ಯಾಗ ಅಡಿ ಮ್ಯಾಗ ರೀ.
ಖುಷಿ ಇದೆ?
ಖುಷಿ ಐತಿ, ಖುಷಿ ಐತಿ.
ಹ್ಮ್, ಒಳ್ಳೆ ಗಾಳಿ. ಹಾ ಹ್ಮ್ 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 ಹ್ಮ್
ಒಳ್ಳೆ ಗಾಳಿ ರೀ, ಒಳ್ಳೆ ಮಳೆ, ನಾವು ಆರಾಮಾಗಿ ಇದ್ದು ಹೋಕ್ಕಿರಿ. ಲಾಭ ಆಗಲಿ ಲುಕ್ಸಾನ್ ಆಗಲಿ ಏನೇ ಆಗಲಿ ರೀ, ಅವ್ರಿಗೆ ಎಷ್ಟು ನಾವು ಮಾಲೀಕ್ರಿಗೆ ಏನು ಮಾತಾಡಿರ್ತೀರ ಅದಷ್ಟು ಅವ್ರಿಗೆ ಕೊಟ್ಟು ಬಿಡ್ತೀವಿ. ನಮ್ಗೆ ತ್ರಾಸು ಆದ್ರೆ ಅವ್ರಿಗೆ ತ್ರಾಸು ಆಗ್ಬಾರ್ದು, ಕೊಟ್ಟು ಹೋಗ್ಬಿಡ್ತೀರಿ, ಕೊಟ್ಟು ಹೋಗ್ಬಿಡ್ತೀರಿ.
ಹ್ಮ್ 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 ಕೊಟ್ಟು ಬಿಡ್ತೀರಿ. ಅದು ಅಜ್ಜ ಹೇಳಿದ್ರು ನೋಡಪ್ಪ, ನನ್ಗೆ ಲಾಭ ಆಗ್ಲಿ ಲುಕ್ಸಾನ್ ಆಗ್ಲಿ ಅದೆಲ್ಲ ಗೊತ್ತಿಲ್ಲ, ಅವ್ರಿಗೆ ಏನಂತ ಮಾತಾಡಿರ್ತೀವಿ ಆ ಮಾತಿನ ಪ್ರಕಾರ ಅವ್ರಿಗೆ ದುಡ್ಡು ಕೊಟ್ಟು ಹೋಗ್ಬೇಕು ಅಂದ್ರು.
ಹಾಂ ಹ್ಞೂ ರೀ, ಹಾಂ ಹೌದು. ಹ್ಞೂ ಮಾತಿಗೆ ನಾವು ಮಾತಿಗೆ ಮುಟ್ಟಿ ಬಿಡ್ತೀರಿ.
ನಾಲ್ಗೆ ಆಡಿಂದ
ಹ್ಮ್,
ಏನು ರೀ
ಕೊಡಲೇಬೇಕು.
ಕೊಡ್ಲೇಬೇಕ.
ಕೊಡ್ಲೇಬೇಕು ರೀ.
ಓಕೆ ಅಮ್ಮ.
ಮತ್ತು ನಮ್ಗೆ ಎಷ್ಟೋ ತ್ರಾಸು ಬಂದ್ರೆ ತುಸ ಬಂದ್ರೆ ಹಣ್ಣು ಹೋಗಿ ಹಳ್ಳಿ ವಾತಾವರ್ಣದಾಗ ಮಾರ್ಕೊಂಬರ್ತಾರೆ ರೀ.
ಹ್ಮ್ ಹ್ಮ್
ಮಾರ್ಕೊಂಬಂದು ನಮ್ಮ ಜೀವನ ನಡ್ಸ್ಕೊಂತೀರಿ, ನಡ್ಸ್ಕೊಂಡ್ ಹೋಕ್ರಿ.
ಹ್ಮ್ ಎಷ್ಟಮ್ಮ ಮಕ್ಳು ನಿಮ್ಗ?
ನನಗೆ ಮೂವರು ಗಂಡು ಮಕ್ಳು ರೀ.
ಮೂವರು ಗಂಡು ಮಕ್ಳು.
ಹ್ಞೂ
ಹಾ, ಅವರು ಏನ್ ಮಾಡ್ತಾರ?
ಒಬ್ಬ ಪೊಲೀಸ್ ಅದಾನ ರೀ, ಇಬ್ಬರು ಮಕ್ಕಳು, ಒಬ್ಬ ಸಣ್ಣವ ಕಲ್ತಾನೆ ರೀ, ಇನ್ನೊಬ್ಬ ಗೋಂಡಿ ಮಾಡ್ತಾನೆ, ಅವನು ಕಲ್ತಿದ್ದಾನೆ ರೀ.
ಹ್ಮ್ ಹ್ಮ್ ಮತ್ ಮಗ ಪೊಲೀಸ್ ಇದ್ದಾರಲ್ಲ, ಎಷ್ಟನೇ ಮಗ ಅವರು?
ಅದಾನ ರೀ, ಏನು ಮಾಡ್ತೀರಿ? ಫಸ್ಟ್ನೇದವ್ರು ನೋಡ್ತಾರೆ ರೀ, ನೋಡ್ತಾರೆ.
ಹ್ಮ್, ಮತ್ ಚೆನ್ನಾಗಿ ನೋಡ್ಕೊಳ್ಳಲ್ಲ ನಿಮ್ಮನ್ನ? ನೋಡ್ತಾರ.
ನಾವು ದುಡಿಯೋರೆ, ಹ್ಞೂ ನಾವು ಬಿಡ್ಬಾರ್ದು ರೀ.
ಒಟ್ ನಿಮ್ ಕೂಸ ಕುಲ ಕಸು ಬಿಡ್ಬಾರ್ದು ಅನ್ನೋದು ಇದ್ರೊಳಗ ಆನಂದ ಅದ.
ಮಗ ಹ್ಞೂ ಮಗ ಪೊಲೀಸ್ ಅದಾನಂತ ನಾನು ಡಿಮ್ಯಾಂಡ್ ಮಾಡಲ್ಲ ರೀ.
ಹ್ಮ್,
ನಾವು ದುಡಿಬೇಕು, ಉಣ್ಬೇಕು ರೀ.
ನಿಜ ಅವ. ಹ್ಮ್ ಹ್ಮ್ ಇದನ್ನ ಹಾಕರ್ರಿ.
ನಮ್ಮ ಕೈ ಕಾಲು ಕಸೋದಲ್ಲ ರೀ, ಕೈ ಕಾಲು ಕಸೋದಾರೆ ದುಡಿಬೇಕು, ದುಡ್ಕೊಂಡು ಉಣ್ಬೇಕು.
ಹ್ಮ್ ಹ್ಮ್
ಮತ್ತು ಕೈ ಕಾಲು ಮುಗಿನ ನೋಡ್ಕೊಂತಾರೆ ರೀ, ಹೌದಲ್ಲ ರೀ?
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಲ್ಲಿ ತನಕ ಯಾಕೆ ಅವ್ರನ್ನ ಇದು ಮಾಡಬೇಕು?
ಸ್ವಾಭಿಮಾನಿಯಾಗಿ ದುಡಿಬೇಕು, ನಾವೇ
ಹ್ಞೂ ದುಡಿಬೇಕು ರೀ,
ಯಾಕೆ ನಾನು ಒಟ್ಟು ಮಾತಾಡ್ತೀನಿ
ನಾವೇ ಬದುಕ್ಬೇಕು ಅನ್ನೋದು ನೋಡುವ.
ನಾವು ಬದುಕ್ಬೇಕು. ಆಮೇಲೆ ಕೈ ಕಾಲು ಮುಗಿದು ನೋಡ್ತಾರೆ ರೀ ಮಕ್ಕಳು. ಅಲ್ಲಿ ಮಟ್ಟ ನಮ್ಗೆ ಬೇಕಾದಂಗೆ ಅದ್ರ ದುಡಿತೀವಿ, ದುಡಿತೀವಿ ದುಡಿತೀವಿ.
ಹ್ಮ್, ಅಜ್ಜ ನೀವು ದುಡಿಬೇಕು. ಅಜ್ಜ ಹೆಂಗ್ ನೋಡ್ಕೋತಾರ ನಿಮ್ಮನ್ನ?
ಏ ಭಾಳ ಚಂದ ನೋಡ್ತಾರೆ, ಹ್ಞೂ ಭಾಳ ಚಂದ
ಹ್ಮ್ ಹ್ಮ್
ಬಡಿತಾನ ಕಿರಿಕಿರಿ ಮಾಡ್ತಾನಂತ ಹೇಳ್ಬೇಕು.
ಏನು ಏನು ಕಿರಿಕಿರಿ ಏನಿಲ್ಲ, ಇಲ್ಲ ಇಲ್ಲ ರೀ.
ಏನ್ ಕಿರಿಕಿರಿಲ್ಲ, ಆನ ಆನಂದ ಐತೆ, ಖುಷಿ.
ಹೇಳು ಏನಂತ.
ಆನಂದನೇ.
ಅವ್ರನ್ನ ಮಾತಾಡ್ಸಿರೋ ಒಂಥರ ಏನೋ ಒಂದ್ ಸಂಗೀತ ಅವ್ರು ಮಾಡೋಣ.
ಆ ಸಂಗೀತ ಸಂಗೀತಕ್ಕೆ ಹೋಕ್ಕನ್ರಿ, ಮಾಸ್ತರಾಗಿ ಹೋಕ್ಕನ್ರಿ.
ಹ ಹೋಗ್ತಾರ. ಹ್ಮ್,
ತಿಂಗ್ಳಾ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರೆ ರೀ.
ಕಲಿಸ್ತಾರಲ್ಲ ಅವ್ರು ನೋಡುವ.
ಕಲ್ಸಕ್ಕೆ ಹೋಕ್ಕಾರ್ರಿ. ಇಲ್ಲೇ ಕಂದ್ಕೂರಾಗ ಮೊನ್ನೆ ಆರು ತಿಂಗ್ಳು ಕಲ್ಸ್ಕೊಂಡಾರ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ಬಾ ಅಂದ್ರು ರೀ. ನಮ್ಮಿಂದ ಆಗಲ್ಲ, ನೀರು ಗಿಡ ಪಾರು ಗಿಡತೀವಿ, ನಮ್ಮಿಂದ ಆಗಲ್ಲ ಅಂತಂದು ಈ ಕಡೆ ಬಂದ್ವಿ ನಾವು.
ಹ್ಮ್ ಯಾವಾಗ್ಲೂ ಜೊತೆಗೆ ಇರ್ತೀರಿ ನೀವು, ಎಲ್ಲಿ ಹೋದ್ರು ಜೊತೆಗೆ ನೋಡಿ ನಾನು ಬಹಳ ಚಂದ ಇಟ್ಟಾರ ನಿಮ್ಮನ್ನ.
ಜೊತೆಗೆ ಜೊತೆಗೆ ಜೊತೆಗೆ. ಹ್ಞೂ, ಭಾಳ ಚಂದ.
ಓಕೆ ಓಕೆ, ಇದೇ ರೀತಿಯಾಗಿ ನಗ್ನಗ್ತಾ ನೂರು ವರ್ಷ ಬಾಳ್ರಿ.
ಹ್ಞೂ ಹ್ಞೂ ರೀ. ಹ್ಞೂ
ಹಾ, ನಮ್ಮ ಚಾನಲ್ಗೆ ನಮಗೂ ಕೂಡ ಆಶೀರ್ವಾದ ಮಾಡ್ರಿ.
ಆತು.
ಕಾರ್ಯಕ್ರಮ ಸರ.
ಹ್ಞೂ.
ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನೀವು ಹನುಮಂತಪ್ಪಣ್ಣಲ್ಲ?
ಹೌದ್ರಿ, ನಾನು ಹನುಮಂತಪ್ಪ ತಂದೆ ಲಕ್ಷ್ಮಪ್ಪ ಭಜಂತ್ರಿ boduru.
ಹಾ ಹಾ okay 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 ವೀಕ್ಷಕರೇ, ಇದುವರೆಗೆ ಹನುಮಂತಪ್ಪ ಅಜ್ಜ ಬಹಳ ತುಂಬಾ ಚೆನ್ನಾಗಿ ನೀ- ನೀರ್ಲ ಹಣ್ಣಿನ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟರು. ಅದ್ರ ಜೊತೆಗೆ ಅವರ ಬದುಕಿನ ವಿಚಾರವನ್ನು ಕೂಡ ನಮ್ಮ ಜೊತೆಗೆ ಹಾಸ್ಯವಾಗಿ ಮತ್ತು ಆ, ತುಂಬಾ ಹಾಸ್ಯ ಅನ್ನೋದಕ್ಕಿಂತ ಅವರ ಬದುಕಿನ ಬದುಕಿದೆ, ಆ ಬದುಕಿನ ಕುರಿತು ತುಂಬಾ ಚೆನ್ನಾಗಿ ನಮಗೆ ಮಾಹಿತಿ ಕೊಟ್ಟರು. ಈ ಮಾಹಿತಿ, ಈ ಬದುಕು ಆ, ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಮತ್ತೊಂದು ಬದುಕಿನೊಂದಿಗೆ, ಬದುಕಿನ ಕಥೆಯೊಂದಿಗೆ ನಾನು ನಿಮಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ. ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ. ಓಕೆ.